Hello friends, ನಮಸ್ತೆ. Welcome back to Yashu's Kitchen Vlogs. ಎಲ್ಲರೂ ಹೇಗಿದ್ದೀರಾ? ರಾಯರ ಆಶೀರ್ವಾದದಿಂದ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಮೃದುವಾಗಿ ಬಿಳಿ ಹೋಳಿಗೆನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ. ಈ ಮಾವಿನ ಹಣ್ಣಿನ ಸೀಸನಲ್ಲಿ ಬಿಳಿ ಹೋಳಿಗೆ ಜೊತೆಗೆ ಸೀಕರಣೆ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ಸೊ ಇದನ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲಿಗೆ 2 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಸಹ ಸೇರಿಸ್ಕೊಂಡು ಡ್ರೈ ಮಿಕ್ಸ್ ಮಾಡ್ಕೊತೀನಿ. ಆಮೇಲೆ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ತಾ ಕಲಿಸ್ತಾ ಹೋಗಬೇಕು. ನೀವು ಒಬ್ಬಟ್ಟಿಗೆ ಹೇಗೆ ಕಣಕನ ರೆಡಿ ಮಾಡ್ಕೊತೀರಲ್ಲ, ಅದೇ ಥರ ಬಿಳಿ ಹೋಳಿಗೆಗೂ ಸಹಿತ ಕಣಕ ರೆಡಿ ಮಾಡಿಟ್ಕೊಂಡು ನೆನೆಯೋಕೆ ಬಿಡಬೇಕು. ನಾನು ಸ್ವಲ್ಪ ತೆಳ್ಳಗಾದ್ಮೇಲೆ ಅದಕ್ಕೆ ಆಯಿಲ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಜಾಸ್ತಿನೇ ಆಯಿಲ್ ಹಾಕಿ ಚೆನ್ನಾಗಿ ಕಲಸಿಟ್ಕೊಳ್ಳಿ. ಇದು ಎಷ್ಟು ಚೆನ್ನಾಗಿ ನೆನೆಯುತ್ತೋ ಅಷ್ಟು ಚೆನ್ನಾಗಿ ಹೋಳಿಗೆ ಮಾಡ್ಬೋದು ನಾವು. ಇವಾಗ ನಾನು ಇದಕ್ಕೆ ಚೆನ್ನಾಗಿ ಎಣ್ಣೆ ಹಾಕಿ ಕಲಿಸ್ಕೊಂಡು ನೆನೆಯೋದಕ್ಕೆ ಇಡ್ತೀನಿ. ಸೊ ಮಿನಿಮಮ್ ಇದು 1 or 2 hours ಆದರೂ ನೆನಿಬೇಕು, ಆವಾಗ ಚೆನ್ನಾಗಿ ಬರುತ್ತೆ ಹೋಳಿಗೆ. ಇವಾಗ ಇದು ನೆನೆಯೋ ಅಷ್ಟರಲ್ಲಿ ನಾನು ಒಂದು ಪಾತ್ರೆನ ಬಿಸಿಗಿಟ್ಕೊಂಡು ಅದಕ್ಕೆ ಒಂದು ಲೋಟ ಆಗೋಷ್ಟು ನೀರನ್ನು ಸೇರಿಸಿ ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡಿ 2 ಚಿಕ್ಕ ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಕುದಿಯೋವರೆಗೂ ಬಿಡಿ. ಇದು 5 to 10 ಮಿನಿಟ್ಸ್ವರೆಗೂ ಕುದಿಬೇಕು, ಅಲ್ಲಿವರೆಗೂ ಕಲ್ಸಕ್ಕೆ ಹೋಗಬೇಡಿ. ಸೊ 5 to 10 minutes ಆದಮೇಲೆ ಫ್ಲೇಮ್ ಆಫ್ ಮಾಡ್ಕೊಂಬಿಟ್ಟು ಚೆನ್ನಾಗಿ ಒಂದು ಚಮಚದ ಸಹಾಯದಿಂದ ನೀಟಾಗಿ ಕಲಿಸ್ಕೊಳ್ಳಿ ಅದನ್ನು. ಸೊ ಕಲಿಸ್ಕೊಂಡು ಒಂದು ದೊಡ್ಡ ಪ್ಲೇಟಿಗೆ ಅದನ್ನು ಶಿಫ್ಟ್ ಮಾಡ್ಕೋತಾ ಇದ್ದೀನಿ ನಾನಿವಾಗ. ಇದನ್ನು ಶಿಫ್ಟ್ ಮಾಡಿದ ಮೇಲೆ ತುಂಬ ಹೊತ್ತು ಆರೋದಕ್ಕೆ ಬಿಡಬೇಡಿ, ಸ್ವಲ್ಪ ಬೆಚ್ಚಗಿದ್ದಾಗಲೇ ನೀಟಾಗಿ ನಾದ್ಕೋಬೇಕು. ಸೊ ನಾನಿವಾಗ ನಾದ್ಕೋತಾ ಇದ್ದೀನಿ. ಕೈನ ಸ್ವಲ್ಪ ಹಸಿಯಾಗಿ ಮಾಡಿಕೊಂಡು ಯಾವುದೇ ಥರದ ಗಂಟುಗಳಿಲ್ಲದೆ ನೀಟಾಗಿ ನಾದ್ಕೋಬೇಕು. ಇದನ್ನು ತುಂಬ ಗಟ್ಟಿಯಾಗಿ ನಾದ್ಕೋಬೇಡಿ, ಸ್ವಲ್ಪ ಮೆತ್ತಗಿದ್ರೇ ಚೆನ್ನಾಗಿರುತ್ತೆ ಇದು. ಈ ಥರ ಇದನ್ನು ನಾದ್ಕೊಂಡಾದಮೇಲೆ ಇದನ್ನು ಒಂದು ಸಣ್ಣ ಬಾಲ್ ಸೈಜಷ್ಟು ಉಂಡೆಗಳನ್ನಾಗಿ ಮಾಡ್ಕೊಂಡು ಇಟ್ಕೊಳ್ಳಿ. ಇವಾಗ ಕಣಕ ಚೆನ್ನಾಗಿ ನೆನ್ಕೊಂಡಿದೆ. ಇದನ್ನು ಸ್ವಲ್ಪ ಕಲಿಸ್ಕೊಂಡ್ಬಿಟ್ಟು ಹೋಳಿಗೆ ಮಾಡೋದಕ್ಕೆ ಶುರು ಮಾಡೋಣ. ಇವಾಗ ನಾನು ಒಂದು ಮಣೆ ಮೇಲೆ ನೀವು ಬಟರ್ ಪೇಪರ್ ಆದರೂ ಯೂಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಕುಕ್ಕಿಂಗ್ ಆಯಿಲ್ದು ಕವರ್ ಇರುತ್ತಲ್ಲ, ಸೊ ಅದನ್ನು ನೀಟಾಗಿ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡಿಕೊಂಡು ಅದಕ್ಕೇ ಎಣ್ಣೆ ಸವರ್ಕೊಂಡು ಅದನ್ನೇ ಯೂಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಸ್ವಲ್ಪ ಕಣಕ ತಗೊಂಡು ಅದನ್ನ ಕೈ ಮೇಲೆ ಸ್ಪ್ರೆಡ್ ಮಾಡಿಕೊಂಡು ಅಕ್ಕಿ ಹಿಟ್ಟು ಬೇಯಿಸಿದ್ವಲ್ಲ ಅದನ್ನು ಉಂಡೆ ಮಾಡ್ಕೊಂಡ್ಬಿಟ್ಟು ಅದನ್ನು ನೀಟಾಗಿ ಅದರೊಳಗಡೆ ಇಟ್ಟು ಸ್ಪ್ರೆಡ್ ಮಾಡ್ತಾ ಬನ್ನಿ. ಸೇಮ್ ನಾವು ಒಬ್ಬಟ್ಟು ಹೇಗೆ ಮಾಡ್ತೀವೋ ಅದೇ ಥರನ ಇಲ್ಲಿ ಹೂರಣ ಬದಲಾಗಿ ಅಕ್ಕಿ ಹಿಟ್ಟು ಬೇಯಿಸಿಟ್ಕೊಂಡಿದ್ವಲ್ಲ ಅದನ್ನೇ ಯೂಸ್ ಮಾಡ್ಕೋತಿದ್ದೀವಿ ಅಷ್ಟೇ. ಈ ಥರ ರೌಂಡಾಗಿ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ ತಳಕ್ಕೆ. ಸೊ ಅದನ್ನು ಇಟ್ಬಿಟ್ಟು ಫಸ್ಟು ಕೈಯಲ್ಲೇ ಸ್ಪ್ರೆಡ್ ಮಾಡ್ತಾ ಬನ್ನಿ. ಸ್ವಲ್ಪ ಅಗಲ ಆದಮೇಲೆ ಲಟ್ಟಣಿಗೆ ತೊಗೊಂಡು ಅದನ್ನ ಪ್ರೆಸ್ ಮಾಡ್ತಾ ತಿರುಗಿಸ್ತಾ ತಿರುಗಿಸ್ತಾ ಬನ್ನಿ. ಸೊ ಅವಾಗ ನಿಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ನೀಟಾಗಿ ಅದನ್ನು ಉತ್ಕೋಬೋದು. ಸೊ ಎಣ್ಣೆ ಚೆನ್ನಾಗಿ ಹಚ್ಕೊಳ್ಳಿ ಲಟ್ಟಣಿಗೆಗೂ ಸಹ, ಇಲ್ಲಾಂದರೆ ಹೋಳಿಗೆ ಮಾಡೋದಕ್ಕೆ ಬರೋದಿಲ್ಲ.
ಸೊ ಇವಾಗ ಇದನ್ನು ಎಷ್ಟು ಸ್ಪ್ರೆಡ್ ಆಗುತ್ತೋ ಅಷ್ಟು ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಈ ರೆಸಿಪಿ ನಮ್ಮನೇಲೆಲ್ಲ bili holige ಅಂತ ಕರೀತಾರೆ, ಬಟ್ ನನ್ನ ಹಸ್ಬೆಂಡ್ ಮನೇಲಿ ಇದನ್ನು ಜಾಸ್ತಿ ಮಾಡೋದು. ಸೊ ಇದನ್ನು ಗೋಧಿ ರೊಟ್ಟಿ ಅಂತ ಕರೀತಾರೆ ಆ ಕಡೆ. ಸೊ ಇವಾಗ ಈ ಥರ ಆದಮೇಲೆ ಒಂದು ತವಾನ ಕಾಯಕ್ಕಿಟ್ಕೊಳ್ಳಿ. ಅದು ಕಾದಾದ ನಂತರ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಈ ರೀತಿ ಹೋಳಿಗೆನ ಹಂಚ ಮೇಲೆ ಹಾಕ್ಕೊಳ್ಳಿ. ಅದಾದಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ. ಅದಿವಾಗ ಬೇಯಬೇಕು. ಇದನ್ನು ಎರಡು ಸೈಡು ನೀಟಾಗಿ ಬೇಯಿಸ್ಕೊಳ್ಳಿ. ಯಾವಾಗಲೂ ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ ಈ ಥರನೇ ತಿಂದು ಬೇಜಾರಾಗಿದ್ದಾಗ ಬಿಳಿ ಹೋಳಿಗೆನ ಮಾಡ್ಕೊತೀನಿ, ತುಂಬಾ ರುಚಿಯಾಗಿರುತ್ತೆ. ಇದನ್ನು ಬದನೆಕಾಯಿ ಎಣ್ಗಾಯಿ ಜೊತೆನೂ ತಿಂತಾರೆ, ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ನೀವು ನಾನ್ ವೆಜ್ ತಿನ್ನೋರಾಗಿದ್ದರೆ ಮಟನ್ ಸಾಂಬಾರ್, ಚಿಕನ್ ಸಾಂಬಾರಿಗೆ ಬೆಸ್ಟ್ ಸೂಟೇಬಲ್ ಅಂತಲೇ ಹೇಳ್ಬೋದು. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಮನೇಲಿ ಒಂದ್ಸರಿ ಮಾಡಿ ನೋಡಿ, ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಮತ್ತಷ್ಟು ರೆಸಿಪಿಗಾಗಿ ಯಶುಸ್ ಕಿಚನ್ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye.